ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕ್ಕದೇವರಾಜ ಒಡೆಯರ ಆಡಳಿತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೈಸೂರು ಸಾಮ್ರಾಜ್ಯದಲ್ಲಿ ಕಂಡಂಥ ಅಪ್ರತಿಮ ರಾಜರು ಇವರಾಗಿದ್ದರು. ಚಿಕ್ಕದೇವರಾಜರು ಅನೇಕ ಸಾಧನೆಗಳನ್ನು ಮಾಡಿದ್ರು. ಇಂದಿಗೂ ಸಹ ಮೈಸೂರು ಸಾಮ್ರಾಜ್ಯದ ಇತಿಹಾಸದಲ್ಲಿ ಅವರ ಕೊಡುಗೆ ಅಪ್ರತಿಮವಾಗಿ ಉಳಿದುಕೊಂಡಿದೆ. ಈ ದಿವಸ ನಾವು ಚಿಕ್ಕದೇವರಾಜ ಒಡೆಯರ ಸಾಧನೆಗಳು, ಆಡಳಿತ ಸುಧಾರಣೆಗಳು ಹಾಗೂ ಅವರ ಸಾಹಿತ್ಯಗಳ ಬಗ್ಗೆ ನೋಡೋಣ. ಚಿಕ್ಕದೇವರಾಜ ಒಡೆಯರ ಆಳ್ವಿಕೆ ಮೈಸೂರು ರಾಜ್ಯದ ಇತಿಹಾಸದಲ್ಲೇ ಅವಿಸ್ಮರಣೀಯ. ಇವರ ಅವಧಿಯಲ್ಲಿ ಮೈಸೂರು ರಾಜ್ಯವು ಸೈನಿಕ ಆಡಳಿತ ಸುಧಾರಣೆ, ಆರ್ಥಿಕ ಪ್ರಗತಿ ಮತ್ತು ಕಲೆ ಸಾಹಿತ್ಯಗಳ ಬೆಳವಣಿಗೆಯಿಂದ ಸರ್ವಾಂಗೀಣ ಪ್ರಗತಿಯನ್ನು ಹೊಂದಿತು. ಚಿಕ್ಕದೇವರಾಜ ಒಡೆಯರ್ ಒಬ್ಬ ಯೋಧ, ಆಡಳಿತಗಾರ, ವಿದ್ವಾಂಸರು ಮತ್ತು ಸಾಹಿತ್ಯ ಸಂಸ್ಕೃತಿಗಳ ಪೋಷಕರು ಆಗಿದ್ದರು. ಚಿಕ್ಕದೇವರಾಜ ಒಡೆಯರ್ ಅಧಿಕಾರಕ್ಕೆ ಬಂದಾಗ ಮರಾಠರು ಪ್ರಾಬಲ್ಯವನ್ನು ಗಳಿಸಿದ್ದರು. ಮೊಘಲರು ದಕ್ಷಿಣ ಭಾರತದ ರಾಜ್ಯಗಳನ್ನು ನಿರ್ನಾಮ ಮಾಡಿ ತಮ್ಮ ಆಡಳಿತವನ್ನು ಸಾಧಿಸುವ ಪ್ರಯತ್ನದಲ್ಲಿದ್ದರು. ಇಂತಹ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬಂದಂತಹ ಚಿಕ್ಕದೇವರಾಜ ಒಡೆಯರ್ ರಾಜ್ಯವನ್ನು ಸಂರಕ್ಷಿಸಿ ತಮ್ಮ ರಾಜ್ಯದ ಗೌರವವನ್ನು ದ್ವಿಗುಣಗೊಳಿಸಿದರು. ಚಿಕ್ಕದೇವರಾಜ ಒಡೆಯರವರು ಆಡಳಿತಕ್ಕೆ ಬಂದಂಥ ಸಂದರ್ಭದಲ್ಲಿ ಮರಾಠ ರಾಜರುಗಳು ತಮ್ಮ ಪ್ರಾಬಲ್ಯವನ್ನು ಅತಿ ಹೆಚ್ಚಿಗೆ ಗಳಿಸಿದ್ದರು. ಅವರು ದಕ್ಷಿಣ ಭಾರತದ ಮೇಲೆ ಅನೇಕ ಬಾರಿ ಆಕ್ರಮಣವನ್ನು ಸಹ ಮಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಪ್ರಾಬಲ್ಯ ಹೊಂದಿದಂಥ ಮರಾಠ ಸಾಮ್ರಾಜ್ಯ ಅಧಿಕಾರದಲ್ಲಿರುವಾಗ ಇವರು ತಮ್ಮ ಪಟ್ಟಾಭಿಷೇಕವನ್ನು ನಿರ್ವಹಿಸಿಕೊಂಡು ತಮ್ಮ ಆಡಳಿತವನ್ನು ಪ್ರಾರಂಭ ಮಾಡಿದಂತಹ ವೇಳೆಯಲ್ಲಿ ಮರಾಠ ರಾಜರುಗಳ ಆಕ್ರಮಣವನ್ನು ಇವರು ಸಹ ಎದುರಿಸಬೇಕಾಯಿತು. ಇದೆಲ್ಲವನ್ನು ನಿಭಾಯಿಸಿಕೊಂಡು ಬಂದಂಥವರು ಚಿಕ್ಕದೇವರಾಜ ಒಡೆಯರವರು. ಇದರಿಂದ ತಮ್ಮ ರಾಜ್ಯಕ್ಕೆ ಕೀರ್ತಿ ಗೌರವವನ್ನು ಮತ್ತಷ್ಟು ಹೆಚ್ಚುವಂತೆ ಮಾಡಿದ್ರು. ಪಟ್ಟಾಭಿಷೇಕನಾದ 5 ದಿನಗಳಲ್ಲೇ ಮಧುರೆಯ ಚೊಕ್ಕನಾಥನು ಮೈಸೂರಿನ ಮೇಲೆ ಆಕ್ರಮಣ ಮಾಡಿದನು. ಆಗ ಮೈಸೂರಿನ ಸೈನ್ಯ ಮಧುರೆಯ ನಾಯಕನನ್ನು ಹಿಮ್ಮೆಟ್ಟಿಸಿತು. ಇವರ ಅಧಿಕಾರಕ್ಕೆ ಬಂದಂತಹ 5 ದಿನಗಳಲ್ಲೇ ಮಧುರೆಯ ಚೊಕ್ಕನಾಥನು ಮೈಸೂರಿನ ಮೇಲೆ ಆಕ್ರಮಣ ಮಾಡಿದನು. ಆ ವೇಳೆ ಮೈಸೂರು ಸೈನ್ಯವನ್ನು ಅತ್ಯದ್ಭುತವಾಗಿ ನಿರ್ವಹಿಸಿಕೊಂಡು ಅವರ ಸೈನ್ಯವನ್ನು ಹಿಮ್ಮೆಟ್ಟಿಸಿದಂತಹವರು ಚಿಕ್ಕದೇವರಾಜ ಒಡೆಯರವರು. ಇಕ್ಕೇರಿಯ ಪಾಳೆಗಾರನ ಸೈನ್ಯ ಮೈಸೂರಿನ ಗಡಿಗಳನ್ನು ಆಕ್ರಮಿಸಿತು. ಇದನ್ನೂ ಸಹ ಯಶಸ್ವಿಯಾಗಿ ನಿಭಾಯಿಸಿತು ಮೈಸೂರು ಸೈನ್ಯ. ಇನ್ನು ಅತ್ಯದ್ಭುತ ಯೋಧನಾದಂತಹ ಶಿವಾಜಿಯು ಶ್ರೀರಂಗಪಟ್ಟಣವನ್ನು ಕ್ರಿಸ್ತಶಕ 1678ರಲ್ಲಿ ಮುತ್ತಿಗೆ ಹಾಕಿದಾಗ ಒಡೆಯರ್ ಇದರಿಂದ ರಾಜಧಾನಿಯನ್ನು ಪಾರು ಮಾಡಿದರು. ಅದರಿಂದ ಅಪ್ರತಿಮ ವೀರ ಎಂಬ ಬಿರುದನ್ನು ಸಹ ಇವರು ಧರಿಸಿಕೊಂಡರು. ಕ್ರಿಸ್ತಶಕ 1682ರಲ್ಲಿ ಮರಾಠ ರಾಜ ಸಂಭಾಜಿಯ ದಳಪತಿಗಳಾದ ದಾದಾಜಿ, ಬಾಲಾಜಿ ಮತ್ತು ನಿಂಬಾಜಿರವರು ಮೈಸೂರು ರಾಜ್ಯಕ್ಕೆ ಆಕ್ರಮಣವನ್ನು ಎಸಗಿದರು. ಈ ವೇಳೆ ಚಿಕ್ಕದೇವರಾಜನ ದಳಪತಿಗಳು ಮರಾಠರ ದಳಪತಿಗಳನ್ನು ಕೊಂದು ಸೈನ್ಯವನ್ನು ಹಿಮ್ಮೆಟ್ಟಿಸಿದರು. ಕ್ರಿಸ್ತಶಕ 1689ರಲ್ಲಿ ಚಿಕ್ಕದೇವರಾಜ ಒಡೆಯರ್ ಮೊಘಲರ ಫೌಜುದಾರನಾದ ಖಾಸಿಂ ಖಾನ್ನಿಂದ ಬೆಂಗಳೂರನ್ನು 3 ಲಕ್ಷ ರೂಪಾಯಿಗಳಿಗೆ ಕೊಂಡುಕೊಂಡನು. ಚಿಕ್ಕದೇವರಾಜ ಒಡೆಯರ್ ಬೆಂಗಳೂರನ್ನು ಮೊಘಲರಿಂದ ಗುತ್ತಿಗೆ ಪಡೆದಿದ್ದರು ಮತ್ತು ವಾರ್ಷಿಕ ಗುತ್ತಿಗೆ ಹಣ ಪೊಗದಿಯನ್ನು ಮೊಘಲರಿಗೆ ನೀಡುತ್ತಿದ್ದರು. ಅಂದರೆ ಚಿಕ್ಕದೇವರಾಜ ಒಡೆಯರ್ ಬೆಂಗಳೂರನ್ನು 3 ಲಕ್ಷ ರೂಪಾಯಿಗಳಿಗೆ ಕೊಂಡುಕೊಂಡಿದ್ದರು. ಅದರಿಂದ ಬರುವಂತಹ ಗುತ್ತಿಗೆಯನ್ನು ಸಹ ಮೊಘಲರಿಗೆ ನೀಡುತ್ತಿದ್ದರು. ಅತ್ಯದ್ಭುತವಾದಂಥ ಆಡಳಿತಗಾರರು ಸಹ ಇವರಾಗಿದ್ದರು. ಮೊಘಲರೊಂದಿಗೆ ಸ್ನೇಹ ಹೊಂದುವ ನಿಟ್ಟಿನಲ್ಲಿ ಔರಂಗಜೇಬನ ಆಸ್ಥಾನಕ್ಕೆ ಕರಣಿಕ ಲಿಂಗಪ್ಪಯ್ಯ ನೇತೃತ್ವದಲ್ಲಿ ರಾಯಭಾರವನ್ನು ಸಹ ಕಳಿಸಿದ್ದರು. ಇದರಿಂದ ಸುಪ್ರೀತನಾದ ಔರಂಗಜೇಬನು ಚಿಕ್ಕದೇವರಾಜ ಒಡೆಯರಿಗೆ ರಾಜ ಜಗದೇವ ಎಂಬ ಬಿರುದನ್ನು ಸಹ ಕೊಟ್ಟಿದ್ದರು. ಇದರಿಂದ ಮೈಸೂರು ಅರಸರ ಘನತೆಯು ಹೆಚ್ಚಿತು ಹಾಗೂ ಮೊಘಲ್ ದಾಳಿಯು ಕಡಿಮೆಯಾಯಿತು. ಮರಾಠರನ್ನು ಅನೇಕ ಯುದ್ಧಗಳಲ್ಲಿ ಸೋಲಿಸಿ ಮಹಾರಾಷ್ಟ್ರ ಭೂಪಾಲ ಜಾಲರಿಪು ಎಂಬ ಬಿರುದನ್ನು ಪಡೆದಿದ್ದರು. ಚಿಕ್ಕದೇವರಾಜರು ತಮ್ಮ ಸಾಮ್ರಾಜ್ಯವನ್ನು ಉತ್ತರದಲ್ಲಿ ಚಿಕ್ಕಮಗಳೂರು ಮತ್ತು ತುಮಕೂರು, ದಕ್ಷಿಣದಲ್ಲಿ ತಮಿಳುನಾಡಿನ ಪಳನಿ, ಆನೆಮಲೈ, ಪಶ್ಚಿಮದಲ್ಲಿ ಕೊಡಗು, ಪೂರ್ವದಲ್ಲಿ ಬೆಂಗಳೂರಿನವರೆಗೂ ವಿಸ್ತರಿಸಿದ್ದರು. ಇವರಿಗೆ ದಕ್ಷರು ಮುತ್ಸದ್ದಿಗಳು ಆದಂತಹ ವಿಶಾಲಾಕ್ಷ ಪಂಡಿತ, ತಿರುಮಲ ಅಯ್ಯಂಗಾರ್, ಷಡಕ್ಷರಯ್ಯ, ಚಿಕ್ಕುಪಾಧ್ಯಾಯ ಮತ್ತು ಲಿಂಗಣ್ಣಯ್ಯ ಎಂಬುವರ ಸೇವೆಯೂ ಸಹ ಇವರಿಗೆ ಲಭಿಸಿತು. ಇವರು 18 ಶಾಖೆಗಳನ್ನು ಒಳಗೊಂಡ ಅಠಾರ ಕಚೇರಿ ಎಂಬ ಆಡಳಿತ ಕಚೇರಿಯನ್ನು ಸ್ಥಾಪಿಸಿದ್ದರು. ಇದರಲ್ಲಿ ಕಬ್ಬಿಣದ ಚಾವಡಿ, ಹೊಗೆ ಸೊಪ್ಪಿನ ಚಾವಡಿಗಳು ಇದ್ದವು. ಅಂಚೆ ಇಲಾಖೆ ಜಾರಿಗೆ ತಂದರು. ತೆರಿಗೆಗಳನ್ನು ಕಟ್ಟುನಿಟ್ಟಾಗಿ ಸಂಗ್ರಹಿಸಿ ಆಡಳಿತದಲ್ಲಿ ಮಿತವ್ಯಯವನ್ನು ಜಾರಿಗೆ ತಂದು ಭಾರೀ ಹಣವನ್ನು ಖಜಾನೆಯಲ್ಲಿ ಸಂಗ್ರಹಿಸಿದ ಕಾರಣ ನವಕೋಟಿ ನಾರಾಯಣ ಎಂಬ ಬಿರುದನ್ನು ಸಹ ಇವರು ಪಡೆದಿದ್ದರು. 18 ಶಾಖೆಗಳನ್ನು ಒಳಗೊಂಡಂತಹ ಅಟಾರ ಕಚೇರಿ ಇವರ ಆಡಳಿತ ಕಾಲದಲ್ಲಿಯೇ ಸಹ ಸ್ಥಾಪನೆಯಾಗಿದ್ದಂಥದ್ದು. ಅದರಲ್ಲಿ ಕಬ್ಬಿಣದ ಚಾವಡಿ, ಹೊಗೆ ಸೊಪ್ಪಿನ ಚಾವಡಿಗಳು ಸಹ ಇದ್ದವು. ಅಂಚೆ ಇಲಾಖೆ ಇವರ ಕಾಲದಲ್ಲೇ ಜಾರಿಗೆ ಬಂದಿತು. ತೆರಿಗೆಗಳನ್ನು ಅಚ್ಚುಕಟ್ಟಾಗಿ ಸಂಗ್ರಹಿಸಿ ಆಡಳಿತದಲ್ಲಿ ಮಿತವ್ಯಯ ತೋರಿದ ಕಾರಣ ನವಕೋಟಿ ನಾರಾಯಣ ಎಂಬ ಬಿರುದಿಗೆ ಸಹ ಇವರು ಪಾತ್ರರಾದರು. ಕಾವೇರಿ ನದಿಗೆ ಅಡ್ಡಲಾಗಿ ಒಂದು ಅಣೆಕಟ್ಟನ್ನು ನಿರ್ಮಿಸಿ ಬೃಹತ್ ನೀರಾವರಿ ಯೋಜನೆಯನ್ನು ಜಾರಿಗೆ ತಂದರು. ಇಂದಿಗೂ ಪ್ರಸಿದ್ಧವಾಗಿರುವಂತಹ ಚಿಕ್ಕದೇವರಾಜನಾಲೆ ಮತ್ತು ದೇವರಾಜನಾಲೆಗಳು ಇವರ ಕಾಲದಲ್ಲಿಯೇ ನಿರ್ಮಾಣಗೊಂಡವು. ಇನ್ನು ಬೆಂಗಳೂರಿನ ಹೊಸಮಣ್ಣಿನ ಕೋಟೆ ಬೆಂಗಳೂರು ಕೋಟೆ ವೆಂಕಟರಮಣ ದೇವಾಲಯ, ಮೈಸೂರಿನ ಶ್ವೇತವರಹ ದೇವಾಲಯ, ಗುಂಡ್ಲುಪೇಟೆ ಪರವಾಸುದೇವ ಮಂದಿರ ಇವರ ಕಾಲದಲ್ಲಿಯೇ ನಿರ್ಮಾಣಗೊಂಡವು. ಅನೇಕ ದೇವಾಲಯಗಳು ಸಹ ಇವರ ಕಾಲದಲ್ಲಿಯೇ ಬೆಂಗಳೂರು ಹಾಗೂ ಮೈಸೂರಿನಲ್ಲೇ ಒಟ್ಟೊಟ್ಟಿಗೆ ನಿರ್ಮಾಣಗೊಂಡವು. ಶ್ರೀ ವೈಷ್ಣವರಾದ ಇವರು ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿಯನ್ನ ಕುರಿತು ಚಿಕ್ಕದೇವರಾಜ ಬಿನ್ನಪ ಎಂಬ ಕೃತಿಯನ್ನ ರಚಿಸಿದರು. ಅತ್ಯದ್ಭುತವಾದಂತಹ ಕೃತಿ ಮೈಸೂರಿನ ಮೇಲುಕೋಟೆಯ ಚಲುವನಾರಾಯಣ ಸ್ವಾಮಿಯ ಕುರಿತು ಚಿಕ್ಕದೇವರಾಜ ಬಿನ್ನಪ ಎಂಬ ಕೃತಿಯೂ ಸಹ ಇವರ ಕಾಲದಲ್ಲಿ ರಚನೆಗೊಂಡಿತ್ತು. ಗೀತ ಗೋಪಾಲ, ಭಾಗವತ, ಶೇಷಧರ್ಮ ಎಂಬ ಇತರೆ ಕೃತಿಗಳನ್ನು ಸಹ ಇವರು ರಚಿಸಿದ್ದಾರೆ. ತಿರುಮಲಾರ್ಯ, ಸಿಂಗಾರಾರ್ಯ, ಚಿಕ್ಕುಪಾಧ್ಯಾಯ, ಸಂಚಿ ಹೊನ್ನಮ್ಮ, ಶೃಂಗಾರಮ್ಮ ಎಂಬ ಕವಯಿತ್ರಿ ಮುಂತಾದ ವಿದ್ವಾಂಸರು ಸಹ ಇವರ ಆಸ್ಥಾನದಲ್ಲಿದ್ದರು. ಇವರ ಆಸ್ಥಾನದಲ್ಲಿ ಅನೇಕ ಕವಯಿತ್ರಿಗಳು, ವಿದ್ವಾಂಸರು ಹಾಗೂ ಸಾಹಿತಿಗಳಿಗೂ ಸಹ ನೆಲೆಯನ್ನು ಒದಗಿಸಿಕೊಟ್ಟಿದ್ರು. ಇನ್ನು ತಿರುಮಲಾರ್ಯ ಅಪ್ರತಿಮ ವೀರಚರಿತ್ರೆ, ಚಿಕ್ಕದೇವರಾಜ ವಂಶಾವಳಿ, ಚಿಕ್ಕದೇವರಾಜ ವಿಜಯ ಮುಂತಾದ ಗ್ರಂಥಗಳನ್ನು ರಚಿಸಿದ್ದರು. ಚಿಕ್ಕುಪಾಧ್ಯಾಯ 28 ಕೃತಿಗಳನ್ನು ರಚಿಸಿದ್ದರು. ಸಿಂಗಾರಾರ್ಯ ಮಿತ್ರ ಗೋವಿಂದ ಎಂಬ ಕನ್ನಡ ನಾಟಕವನ್ನು ರಚಿಸಿದರು. ಕನ್ನಡ ನಾಟಕ ಮಿತ್ರವಿಂದ ಗೋವಿಂದ ಇದು ಸಿಂಗಾರಾರ್ಯರ ಕನ್ನಡ ಕೃತಿ ನಾಟಕ ಆಗಿದೆ. ಸಂಚಿ ಹೊನ್ನಮ್ಮ ಹದಿಬದೆಯ ಧರ್ಮ ಇದು ಅತ್ಯದ್ಭುತವಾದಂತಹ ಗ್ರಂಥ. ಶೃಂಗಾರಮ್ಮ ಪದ್ಮಿನಿ ಕಲ್ಯಾಣವನ್ನ ಎಂಬ ಕೃತಿಯನ್ನು ರಚಿಸಿದ್ದರು. ಯೋಧನು, ಮುತ್ಸದ್ದಿಯು, ಆಡಳಿತ ನಿಪುಣನೂ ಆದಂತಹ ಚಿಕ್ಕದೇವರಾಜ ಒಡೆಯರವರು ದಕ್ಷಿಣ ಭಾರತದ ಇತಿಹಾಸದಲ್ಲೇ ಶಕ್ತಿಶಾಲಿಯ ಮೈಸೂರು ಸಾಮ್ರಾಜ್ಯಕ್ಕೆ ಭದ್ರ ಬುನಾದಿ ಅಥವಾ ಅಡಿಗಲ್ಲನ್ನು ಹಾಕಿಕೊಟ್ಟಂಥವರು. ಇಂಥ ಅಪ್ರತಿಮ ಯೋಧರು ಕ್ರಿಸ್ತಶಕ 1704ರಲ್ಲಿ ನಿಧನರಾದರು. ಇವರ ಮರಣದ ನಂತರವೂ ಸಹ ಇಂದಿಗೂ ಸಹ ಮೈಸೂರು ಸಾಮ್ರಾಜ್ಯದ ಇತಿಹಾಸದಲ್ಲೇ ಚಿಕ್ಕದೇವರಾಜ ಒಡೆಯರ್ರವರ ಕೊಡುಗೆ ಹಾಗೂ ಅವರ ಆಡಳಿತ ಸುಧಾರಣೆಗಳು ಇಂದಿಗೂ ಸಹ ಶಾಶ್ವತವಾಗಿ ನೆಲೆಯೂರಿದಂಥದ್ದು. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅಂತಾದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.